ಸೊ ಫೇಸ್ಗೆ ಏನೇ ಒಂದು ನಾವು ಮಾಡೋದಾದ್ರೂ ಫೇಸ್ಗೆ 2 ಡೇಸ್ ನಾವು ಅದನ್ನ ಏನಾದರೂ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಮಾಡೋದಿದೆ. ನಿಮಗೆ ಆಗಿಲ್ಲ ಅಂದರೆ ನೋ ವೇ, ಒಬ್ಬೊಬ್ಬರ ಸ್ಕಿನ್ನು ಒಂದೊಂದು ಥರ ಇರುತ್ತೆ. Hi guys, welcome back to Saritha Just Clip YouTube channel. Guys, ಏನು ಗೊತ್ತಾ, ನೋಡ್ತಾ ನೋಡ್ತಾ ನನಗೆ ಅಂದರೆ ವರ್ಕ್ ಅದು ಇದು ಬ್ಯುಸಿ ಇರ್ತೀನಲ್ವಾ, ಸೊ ಆದ್ದರಿಂದ ನಾನು ಸ್ಕಿನ್ ಬಗ್ಗೆ ನಾನು ಅಷ್ಟೊಂದು ಕೇರೇ ಮಾಡಿರಲಿಲ್ಲ. ಸೊ ಯಾಕೋ ಹೀಗೆ ನೋಡ್ತಾ ಇದ್ದೀನಿ, ಸ್ಕಿನ್ನೆಲ್ಲ ಒಂಥರ ಬ್ಲ್ಯಾಕ್ನೆಸ್ ಥರ ಬಂದಿದೆ, ಮತ್ತು ಅಲ್ಲಲ್ಲಿ ಕಜ್ಜಿಗಳು ಅದೆಲ್ಲ ಬಂದಿದೆ. ಸೊ ಏನೋ ರೀಲ್ಸ್ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ, ಅಲ್ಲಿ ಹೋಗಿ ಮತ್ತು ವರ್ಕ್ ಮಾಡ್ತೀನಿ. ಇದೇ ಇದರಿಂದ ನನಗೆ ಸ್ಕಿನ್ ಬಗ್ಗೆ ನಾನು ಸ್ವಲ್ಪ ಕಾಳಜಿ ವಹಿಸೋದು ಇಲ್ಲ, ಮತ್ತು ಅದ್ರ ಬಗ್ಗೆ ನಾನು ವೀಡಿಯೋನೂ ಹಾಕ್ತಾಯಿಲ್ಲ ಇವಾಗ ಇತ್ತೀಚೆಗೆ. ಸೊ ಹಾಗಾಗಿ ನೋಡಿದೆ ಅಲ್ಲ, ಸೊ ಮನೇಲೇ ಇದ್ದೀನಿ, ಹೇಗೋ ಟೈಮ್ ಸಿಕ್ಕಿದೆಲ್ಲ ಅಂತ ಹೇಳಿ ನಾನು ಒಂದು ಪ್ಯಾಕ್ನ ರೆಡಿ ಮಾಡುವ ಅಂತ ಹೇಳಿ, ಕೊರಿಯನ್ ಪ್ಯಾಕ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಕೊರಿಯನ್ ಸೈಡಲ್ಲಿ ಈ ಥರ ಪ್ಯಾಕ್ಗಳೆಲ್ಲ ಜಾಸ್ತಿ ಮಾಡ್ತಾರೆ. ಅದ್ರದ್ದು ವೀಡಿಯೋಸು ನಾನು ತುಂಬ ನೋಡಿದ್ದೆ. ಸೊ ಹಾಗಾಗಿ ನಾನು ಇದೇ ಥರನೇ ಒಂದು ಮಾಡುವ ಅಂತ ಹೇಳಿ ರೈಸ್, ಬಾಯ್ಲ್ ರೈಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ರೆಡ್ ರೈಸ್ ಬರುತ್ತೆ. ಸೊ ಅದನ್ನ, ಸೊ ಈವನ್ ನಿಮಗೆ ವೈಟ್ ರೈಸ್ ಏನು ಇರ್ತದಲ್ಲ ಅದನ್ನು ನೀವು ತಗೊಳ್ಬೋದು. ಬಟ್ ನಾನಿಲ್ಲಿ ಬಾಯ್ಲ್ ರೈಸ್, ರೆಡ್ ರೈಸ್ ತೊಗೊಂಡಿದ್ದೀನಿ. ಸೊ ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನ್ನ ಹತ್ರ ಸ್ಕಿನ್ನಿಗೆ ಅಂತ ಇರೋದೆಲ್ಲ ತುಂಬಾ ನಾನು ಪ್ರಾಡಕ್ಟನ್ನು ನಾನು ಮನೇಲೇ ಮಾಡೋದ್ರಿಂದ ಎಲ್ಲ ತೆಗೆದಿಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನಾನು ಅದನ್ನ ರೈಸ್ನ ಪುಡಿ ಮಾಡಿ ಇಟ್ಕೊಂಡಿರೋ ಪುಡಿಗೆ, ರೈಸ್ ಪೌಡರಿಗೆ ಸ್ವಲ್ಪ ರೋಸ್ ವಾಟರ್ನ ಮಿಕ್ಸ್ ಮಾಡಿ, ಲೈಕ್ ಅದು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ರೋಸ್ ವಾಟರು ಮತ್ತು ಆಲೋವೆರಾ ಜೆಲ್ ಈ ಥರದ್ದೆಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಬರೀ ರೋಸ್ ವಾಟರ್ನ ಮಾತ್ರ ಮಿಕ್ಸ್ ಮಾಡಿ ಇನ್ನೇನು ಹಾಕಿಲ್ಲ ಅದಕ್ಕೆ. ಬರೀ ಆ ರೈಸ್ ಪೌಡರಿಗೆ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನ ಬ್ಲೆಂಡ್ ಮಾಡಿ ಮುಖಕ್ಕೆ ಅಂದರೆ ಫೇಸ್ಗೆ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಫೇಸಿಗೆ ಅಪ್ಲೈ ಮಾಡುವಾಗ ಎರಡು ಕೈಯಿಂದ, ಎರಡು ಹ್ಯಾಂಡಿಂದ ನೀವು ಚೆನ್ನಾಗಿ ಅದನ್ನ ಚೆನ್ನಾಗಿ ಉಜ್ಜಬೇಕು, ಒಳ್ಳೆ ಮಸಾಜ್ ಮಾಡಿದ ಥರ ಮಾಡಬೇಕು. ಈ ಕಣ್ಣು ಕೆಳಗಡೆ ಮತ್ತು ನೋಸ್ ಕೆಳಗಡೆ, ಚಿನ್ನ ಕೆಳಗಡೆ ಎಲ್ಲ ಜಾಸ್ತಿ ನಮಗೆ ಈ ಬ್ಲ್ಯಾಕ್ನೆಸ್ ಎಲ್ಲ ಬಂದಿರುತ್ತೆ. ನನಗೆ ನನ್ನನ್ನೇ ನೋಡಿ ಒಂಥರ ಆಗ್ತಾಯಿತ್ತು. ಸೊ ಈ ಥರ ಇದ್ದೀನ ನಾನು ಅಂತ ಹೇಳಿ. ಸೊ ನಾವು ವೀಡಿಯೋ ಮಾಡುವಾಗಲೇ ನಮ್ಗೆ ಗೊತ್ತಾಗಲ್ಲ, ಯಾರಾದರೂ ಹೇಳಿದ್ರೆ ಗೊತ್ತಾಗುತ್ತೆ. ಸೊ ನಿದ್ರೆ ಅದು ಇದು ಎಲ್ಲ ಇರುತ್ತಲ್ಲ, ಅದಕ್ಕೆ ಇದ್ರ ಜೊತೆಗೆ ನಾವು ಜಾಸ್ತಿ ನೀರು ಕುಡಿಬೇಕು ಗೈಸ್. ಓಕೆ, ನೀರು ಕುಡಿದ್ರೆ ತುಂಬ ನೀರು ಕುಡಿಬೇಕು. ಮತ್ತು ಸೊಪ್ಪಿನ ಅಂಶ ಜಾಸ್ತಿ, ನಾರಿನ ಅಂಶ ಏನಿದೆ ಅದನ್ನೆಲ್ಲ ನಾವು ತಿನ್ನಬೇಕು. ಮತ್ತು ಫ್ರೂಟ್ಸ್ ಈ ಥರದ್ದೆಲ್ಲ ತಿನ್ನಬೇಕು. ಇದು ಬಿಟ್ಟು ನಾವು ಬರೀ ಫೇಸಿಗೆ ಮಾತ್ರ ನಾವು ಕ್ರೀಮ್ ಹಚ್ಚಿಬಿಡ್ತೀವಿ, ನಾವು ಪ್ಯಾಕ್ ಹಚ್ಚಿಬಿಡ್ತೀವಿ, ಈ ಥರ ಎಲ್ಲ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಆಗಲ್ಲ. ಸೊ ಇದನ್ನ ನಾನು ಈಗ ಹಾಕಿ ಒಂದು 10 ಮಿನಿಟ್ಸ್ ಬಿಟ್ಟಾದಮೇಲೆ ಇದನ್ನ ವಾಶ್ ಮಾಡಬೇಕು. ವಾಶ್ ಮಾಡಿ ಆದಮೇಲೆ ನಾನು ಇವತ್ತಿದ ರಿಸಲ್ಟ್ ಹೇಳಲ್ಲ, ನಾಳೆದು ಅಂದರೆ ನೆಕ್ಸ್ಟ್ ಡೇ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ನಾಳೆನೇ ಇದರಲ್ಲಿ ಸಿಗ್ತೀನಿ ವೀಡಿಯೋದಲ್ಲಿ. ಬಾಯ್.
ಹಾಯ್ ಗಾಯ್ಸ್, ನೆನ್ನೆದೊಂದು ವಿಡಿಯೋದಲ್ಲಿ ನಾನು ಪ್ಯಾಕನ್ನು ತೋರಿಸಿದ್ದೆ, ರೈಸ್ ಪ್ಯಾಕ್ ತುಂಬಾ ಚೆನ್ನಾಗಿದೆ. ಬಟ್ ಎಂತ ಅಂತ ಹೇಳಿದ್ರೆ, ನಾನು ಒನ್ ಡೇ ಬಿಟ್ಟಾದ್ಮೇಲೆ, ಅಂದರೆ ಒಂದಿನ ಆದಮೇಲೆ ಇದರ ರಿಸಲ್ಟ್ ನೋಡುವ ಅಂತ. ಯಾಕೆಂದರೆ ಪ್ರತಿಯೊಂದನ್ನು ನಾವು ಆಗಲೇ ಹಾಕಿ, ಒಂದು ಪ್ಯಾಕ್ ಆಗಲಿ ಒಂದು ಕ್ರೀಮೇ ಆಗಲಿ, ಸೊ ಅದನ್ನ ಆಗಲೇ ಹಾಕಿದಾಗಿನ ರಿಸಲ್ಟ್ ಬರಬೇಕು ಅಂತ ನಮ್ಮ ತಲೇಲಿ ಇರುತ್ತೆ. ಆ ಥರ ಏನು ಒಂಥರ ಇದೆ ಅಲ್ಲ ಇದು ಕ್ರೀಮ್ ಅಂತ ಆಗಿರುತ್ತೆ. ಸೊ ಪ್ರತಿಯೊಂದು ನಾವು ಲೈಕ್ ಕ್ರೀಮ್ ಆಗಲಿ, ಇಲ್ಲ ನಾವು ಏನೋ ಫೇಸ್ಗೆ ಪ್ಯಾಕ್ ಆಗಲಿ, ಇಲ್ಲ ಫೇಸ್ಗೆ ಬೇರೆ ಏನಾದರೂ ನಾವು ಸ್ಪಾಗೆ ಹೋಗಿ ಆ ಥರ ಅದನ್ನು ಮಾಡೋದ್ರಿಂದ ಆವಾಗಲೇ ನಮಗೆ ರಿಸಲ್ಟ್ ಬರಬೇಕು ಅಂತೇಳಿ ನಾವು ಇದು ತಗೊಳ್ತೀವಿ. ಸೊ ಅದು ನಾವು ತಪ್ಪು ಅದು. ಏಕೆಂದರೆ ಒಂದು 2 ಡೇಸ್ 3 ಡೇಸ್ ನಾವು ಅದನ್ನ ವೆಯ್ಟ್ ಮಾಡಬೇಕು. ಯಾವುದೇ ಒಂದು ಕ್ರೀಮ್ ಇಲ್ಲ ಏನೇ ಒಂದು ಏನೇ ಒಂದು ನಾವು ಮಾಡೋದಾದ್ರೂ ಫೇಸ್ಗೆ ನಮಗೆ ಸ್ಕಿನ್ನಿಗೆ ಅದು ಅಬ್ಸರ್ವ್ ಆಗಿ ಆದಮೇಲೆ ಅದೊಂದು ಒಳ್ಳೆ ಲುಕ್ಕು ಕೊಡುತ್ತೆ. ಸೊ ಅದೇ ಥರ ನಾನಿವಾಗ ಸೊ ಒನ್ ಡೇ ಆದಮೇಲೆ ನನ್ನ ಸ್ಕಿನ್ನನ್ನು ನಾನು ಇವಾಗ ನಾವು ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾನು ಏನೂ ಕ್ರೀಮ್ ಏನೂ ಹಾಕಿಲ್ಲ. ಸೊ ಅದೇ ನಾನೊಂದು ಲಿಪ್ಸ್ಟಿಕ್ ಮಾತ್ರ ಹಾಕಿದ್ದೀನಿ ವೀಡಿಯೋಕ್ಕೋಸ್ಕರ. ಸೊ ಹಾಗಾಗಿ ಸ್ಕಿನ್ ಇವಾಗ ಚೆನ್ನಾಗಿದೆ. ಆಸ್ ಯೂಶಲ್ ಇವಾಗ ತುಂಬ ಜನ ರೈಸಿಗೆ ಬೇರೆ ಬೇರೆ ಏನಾದರೂ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಮಾಡೋದಿದೆ. ಸೊ ನಿಮ್ಗೆ ಏನಾದರೂ ಆ ಥರ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನಾನು ಹೇಳೋದೇನೆಂದರೆ, ನೀವು ಕೈಗೆ ಫಸ್ಟ್ ಹಾಕಿ ನೋಡಿ, ಕೈಗೆ ಹಾಕಿ ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿ. ಕೈಗೆ ಅಪ್ಲೈ ಮಾಡಿ ಆದಮೇಲೆ ನಿಮಗೆ ಇನ್ ಕೇಸ್ ಆಯಿತು ಅಂದರೆ, ಓಕೆ ಆಯ್ತಂದರೆ ಡೆಫಿನೆಟ್ಲಿ ನೀವು ಯೂಸ್ ಮಾಡಿ. Then ನಿಮಗೆ ಆಗಿಲ್ಲ ಅಂದರೆ ನೋ ವೇ. ನೀವು ಒಬ್ಬರು ಸ್ಕಿನ್ನು ಒಂದೊಂದು ಥರ ಇರುತ್ತೆ. ಸೊ ಈಗ ಯಾವುದು ಸೂಟಬಲ್ ಆಗುತ್ತೆ ಅಂತ ಎನಿ ಒನ್ ಕ್ರೀಮ್ ಆಗಲಿ ಯಾವುದೇ ಆದ್ರೂ ನೀವು ನೋಡಿಕೊಂಡು ಯೂಸ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ thank you so much. ಹಾಗೆ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್ ಬಾಯ್.